400 ಪಾರ್ ಸೋತಿದ್ದೆಲ್ಲಿ? ನಿರ್ಣಾಯಕ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ಭಾರೀ ಹಿನ್ನಡೆ. ಪಶ್ಚಿಮ ಬಂಗಾಳದಲ್ಲಿ ಕುಂದಿದ ಮಮತಾ ಜನಪ್ರಿಯತೆ. 18ನೇ ಲೋಕಸಭಾ ಚುನಾವಣೆ ಮುನ್ನ ಅಬ್ಕಿ ಬಾರ್ 400 ಪಾರ್ ಘೋಷಣೆ ಮೊಳಗಿದ್ದ ಬಿಜೆಪಿಗೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಹಾಗೂ ಪಶ್ಚಿಮ ಬಂಗಾಳ ಕೈಕೊಟ್ಟಿವೆ. ಇಲ್ಲಿ 2019ರ ಚುನಾವಣೆಯಲ್ಲಿ ಪಡೆದ ಸ್ಥಾನಗಳಿಗಿಂತ 50 ಸ್ಥಾನ, 55 ಸ್ಥಾನ ಕಡಿಮೆ ಲಭಿಸಿರುವುದೇ ಬಿಜೆಪಿಗೆ ಬಹುಮತ ಕೊರತೆ ಎದುರಾದ ಕಾರಣಗಳಾಗಿವೆ. ಪೂರ್ವದಲ್ಲಿ ಹಿಗ್ಗಿದ ಬಲ. ಪೂರ್ವ ಭಾರತದಲ್ಲಿ ಅತ್ಯಧಿಕ ಸ್ಥಾನ ನಿರೀಕ್ಷಿಸಿದ್ದ ಬಿಜೆಪಿಗೆ ಅಸ್ಸಾಂ, ಬಿಹಾರ, ಒಡಿಶಾ ಕೈ ಹಿಡಿದಿದೆ. ಆದರೆ ಬಹಳ ನಿರೀಕ್ಷೆ ಹೊಂದಿದ್ದ ಪಶ್ಚಿಮ ಬಂಗಾಳ, ಜಾರ್ಖಂಡ್ನಲ್ಲಿ ಅನಿರೀಕ್ಷಿತ ಸೋಲು ಅನುಭವಿಸಿದೆ. 2019ರಲ್ಲಿ 131 ಕ್ಷೇತ್ರಗಳ ಪೈಕಿ 87 ಕ್ಷೇತ್ರಗಳಲ್ಲಿ ಜಯ ಸಾಧಿಸಿದ ಎನ್ಡಿಎ ಮೈತ್ರಿ ಬಲ 2024ರಲ್ಲಿ 79ಕ್ಕೆ ಇಳಿದಿದೆ. 30 ಸದಸ್ಯರ ಬಲ ಹೊಂದಿದ್ದ ಎನ್ಡಿಎ ಮೈತ್ರಿ ಬಲ 48ಕ್ಕೆ ಹೆಚ್ಚಾಗಿದೆ. ಆಸರೆಯಾದ ಮಧ್ಯ ಭಾರತ. ಮಧ್ಯ ಭಾರತ ಪ್ರದೇಶವು ಹಾಗೂ ಛತ್ತೀಸ್ಗಢದಲ್ಲಿ ಬಿಜೆಪಿ ನಿರೀಕ್ಷೆಯಂತೆ 30ರಷ್ಟು ಸ್ಥಾನ ಬಾಚಿಕೊಂಡಿದೆ. 2019ರಲ್ಲಿ 38 ಸ್ಥಾನ ಪಡೆದಿದ್ದ ಬಿಜೆಪಿಗೆ ಒಂದು ಕ್ಷೇತ್ರ ಹೆಚ್ಚುವರಿ ಲಭಿಸಿದೆ. ಕಾಂಗ್ರೆಸ್ ಒಂದು ಕ್ಷೇತ್ರ ಕಳೆದುಕೊಂಡಿದೆ. ದಕ್ಷಿಣದಲ್ಲಿ ಕೊಂಚ ಆಸರೆ. ಪಶ್ಚಿಮದಲ್ಲಿ ಮುಳುಗಿದ ಬಿಜೆಪಿ. 99 ಕ್ಷೇತ್ರದಲ್ಲಿ ಹೊಂದಿರುವ ಪಶ್ಚಿಮ ರಾಜ್ಯಗಳಾದ ಮಹಾರಾಷ್ಟ್ರ, ರಾಜಸ್ಥಾನ, ಗುಜರಾತ್ ಪೈಕಿ ಬಿಜೆಪಿ ಆಘಾತಕಾರಿ ಸೋಲು ಕಂಡಿದೆ. ಕಳೆದ ಎರಡು ಚುನಾವಣೆಯಲ್ಲಿ ರಾಜಸ್ಥಾನ, ಗುಜರಾತ್ನಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಸಾಧನೆ ಮಾಡಿತ್ತು. ಈ ಸಲ ಗುಜರಾತ್ನಲ್ಲಿ 26 ಕ್ಷೇತ್ರಗಳ ಪೈಕಿ ಒಂದು ಸ್ಥಾನ ಕಾಂಗ್ರೆಸ್ ಪಾಲಾಗಿದೆ. ರಾಜಸ್ಥಾನ ಹಾಗೂ ಮಹಾರಾಷ್ಟ್ರಗಳಲ್ಲಿ ಅನಿರೀಕ್ಷಿತ ಆಘಾತ ಬಿಜೆಪಿ ಹಾಗೂ ಎನ್ಡಿಎ ಅನುಭವಿಸಿದೆ. ಮಹಾರಾಷ್ಟ್ರದಲ್ಲಿ 98ರ ಪೈಕಿ 48 ಸ್ಥಾನ ಗೆಲುವು ಸಾಧಿಸಿದ್ದ ಎನ್ಡಿಎ ಬಲ ಈ ಸಲ 19ಕ್ಕೆ ಕುಸಿದಿದೆ. ಕಳೆದ ಬಾರಿ ರಾಜಸ್ಥಾನದಲ್ಲಿ ಎಲ್ಲ 25 ಕ್ಷೇತ್ರ ಗೆದ್ದಿದ್ದ ಬಿಜೆಪಿ ಈ ಬಾರಿ 11, 14 ಕ್ಷೇತ್ರಗಳಲ್ಲಿ ಮಾತ್ರ ಲಭಿಸಿದೆ. ಈ ವಲಯದಲ್ಲಿ ಬಿಜೆಪಿ ಮೈತ್ರಿಕೂಟ ಬಲ 92ರಿಂದ 58ಕ್ಕೆ ಕುಸಿದಿದೆ. ಕಾಂಗ್ರೆಸ್ ಮೈತ್ರಿಕೂಟ ಬಲ 5ರಿಂದ 40ಕ್ಕೆ ಹಿಗ್ಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.